ಸಮೋಸ ಮಾಡೋದನ್ನೇ ನೀವು ವಿಡಿಯೋ ಎತ್ತಿದ್ರೆ ಚೆನ್ನಾಗಿ.
ಚೆನ್ನಾಗೇ ಇದೆಯಾ ಇದು ಸಮೋಸ? ಸಮೋಸ ಐಟು ಐಟು ಅದ್ರೊಳಗೆ ಏನೂ ಇಲ್ಲ.
ನಾವೊಂದು ಯಾರೆಲ್ಲ ನನ್ನ ವಿಡಿಯೋನ ಫುಲ್ ನೋಡಿ ಲೈಕ್ ಮಾಡಿಕೊಂಡು ಶೇರ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ love you, thank you so much. Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಸಕ್ಕತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸುಮಾರಾಗಿ ಆರಾಮಾಗಿದ್ದೀನಿ. ಇವತ್ತು ನನ್ನ ವೀಕ್ ಆಫ್, ನಾನು ಮನೇಲೇ ಇದ್ದೀನಿ. ಎಲ್ಲೂ ಹೋಗ್ಬೇಕಂತ ಅನಿಸಿಲ್ಲ, ಅದಕ್ಕೆ ಎಲ್ಲೂ ಹೋಗಿಲ್ಲ. ಮನೇಲೇ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಾಯಿದ್ದೀನಿ. ಸ್ಮಾಲಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಇವತ್ತೇನು ಸ್ಪೆಷಲ್ ಮಾಡ್ತಿದ್ದೀನಿ ಅಂತ ಅಂದರೆ ಪನ್ನೀರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡು ಈಚೆ ಹೋಗಿ ತರೋಷ್ಟು ಪೇಷನ್ಸ್ ನನಗೆಲ್ಲ, ಅದಕ್ಕೆ ಝೆಪ್ಟೋದಲ್ಲಿ ಆರ್ಡರ್ ಮಾಡಿದ್ದೀನಿ. ಬರುತ್ತೆ, ಬಂದ ಮೇಲೆ ನಾನು ಯಾವ್ಯಾವ ಥರ ಮಾಡ್ತೀನಿ ಅನ್ನೋದನ್ನ ನೋಡಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಗಾಯ್ಸ್. ನಾನು ಮ್ಯಾಕ್ಸ್ ಏನು ಮಾಡ್ತಿದ್ದಾನೆ ಅಂತ ಅಂದರೆ ತೋರಿಸ್ತೀನಿ ಇರಿ. ನೋಡಿ ಏನು ಮಾಡ್ತಾ ಇದ್ದಾನೆ ಅಂದರೆ ಅಲ್ಲಿ ಇಲ್ಲಿ ಹೋಗಿ ಬಾಗಿಲಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಹೂವು ಇಟ್ಟಿದ್ವಿ. ಹೂವನ್ನೆಲ್ಲ ತಗೊಂಡೋಗಿ ಅರ್ಧಾಕಿದ್ದಾನೆ. ತಿರ್ಗಾ ರಂಗೋಲಿನೂ ಬಿಟ್ಟಿಲ್ಲ, ಎಲ್ಲ ತಿಂದಾಕಿದ್ದಾನೆ. ಇವಾಗ ನನ್ನ ಪ್ಯಾಂಟ್ ಒಂದು ಬ್ಯಾಲೆನ್ಸ್ ಇದೆ. ಅವನನ್ನು ಹುಡ್ಕೊಂಡು ಆವಾಗಲೇ ಅವನ ಫ್ರೆಂಡ್ಸ್ ಬಂದಿದ್ರು ಅಲ್ವೇನೋ? ಹಾಂ, ಇವಾಗ ನೋಡಿ ನಾನು ಎಲ್ಲ ಹೋದರೂ ನಾನು ಹಿಂದೆ ಬರ್ತೀನಿ. ನೋಡಿ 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 ನೋಡಿ, ಹೇಳ್ದೆ ತಾನೆ ಎಲ್ಲೋ ಹೋಗ್ತಾ ಇದ್ದೀನಿ ಅಂತ. ಬರ ವಾ. ಇದು ಅವ್ನು ಮಲ್ಕೊಳ್ಳೋ ಜಾಗ, ಆದರೆ ಅವನಂತೂ ಅಲ್ಲಿ ಮಲ್ಕೊಳ್ಳಲ್ಲ. ಯಾಕಂದರೆ ನೈಟ್ ನನಗೆ ನಮ್ಮ ಅಮ್ಮನಿಗೆ ಕಾಟ ಕೊಡಬೇಕು. ನೋಡಿ ಎಲ್ಲೋ ಹೋಗ್ತಾ ಇದ್ದೀನಿ ಅಂತ ಸುಮ್ಮನೆ ಅಂತೂ ಇರ್ತಿಲ್ಲ. ಪ್ಯಾಂಟ್ ಎಳೆಯೋದು, ಅದು ಎಳೆಯೋದು, ಇದು ಎಳೆಯೋದು. ಗೈಸ್, ಈ ಥರ ಮಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ ಹೇಳಿ? ಪೆಟ್ಸ್ ಪೇರೆಂಟ್ಸ್ ಅಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು, ಬೇರೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಮತ್ತು ನಾನು ಈ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದೀನಿ. ಇದು ಟೂ ಇಯರ್ಸ್ ಬ್ಯಾಕು ನಾನು ಗೋವಾಗೆ ಹೋಗಬೇಕು ಅಂತ ತಗೊಂಡಿದ್ದು. ಇವಾಗಲೇ ಹಾಕೋತಾ ಇದ್ದೀನಿ, ಎಲ್ಲೂ ಹಾಕೊಂಡಿಲ್ಲ. ಮನೇಲಿರ್ಬೇಕಾದ್ರೆ ಹಾಕೊಂಡು ಯೂಸ್ ಮಾಡೋದು ಗೈಸ್, ಏನು ಮಾಡೋಕ್ಕಾಗತ್ತೆ ಅಲ್ವಾ? ಇವಾಗ ನಾನು ಮಾಡ್ತಾ ಇರೋದು ಪನ್ನೀರ್ ಮಸಾಲ. ಹೇಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮಾಡ್ತೀನಿ. ಟೇಸ್ಟು ನಮ್ಮ ಅಜ್ಜಿಗೆ ತೊಗೊಂಡೋಗಿ ಕೊಡ್ತೀನಿ, ಅವ್ರು ಪನ್ನೀರೆಲ್ಲ ತಿನ್ನಲ್ಲ. ಇದು ಸ್ಪೆಷಲಾಗಿ ಮಾಡ್ತಿದ್ದೀನಲ್ಲ, ನೋಡೋಣ ಅವ್ರು ತಿಂದು ಟೇಸ್ಟ್ ಹೇಗಿರತ್ತೆ ಅಂತ ಹೇಳ್ಬಹುದು ಅಂತ ಅನಿಸುತ್ತೆ. ನೋಡೋಣ, ನಮ್ಮ ಅಜ್ಜಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಥೂ ಒಂಚೂರು ಚೆನ್ನಾಗಿಲ್ಲ, ಇದನ್ನೆಲ್ಲ ಯಾಕೆ ಮಾಡೋಕ್ಕೋಗಿದೆ ಅಂತ ಬೈತಾರೆ.
ಮ್ಯಾಕ್ಸ್ ಏನು ಮಾಡ್ತಾ ಇದ್ದಾನೆ ಅಂದರೆ ಅವ್ನಿಗೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಮಲ್ಕೊತಾ ಇರ್ತಾನೆ ಅಷ್ಟೇ, ಬೇರೆ ಏನೂ ಮಾಡಲ್ಲ ಗೈಸ್. ಇವಾಗ ಜೆಪ್ಟೋದಿಂದ ಆರ್ಡ್ರ್ ಮಾಡಿರೋದು ಎಷ್ಟೊತ್ತಾಗತ್ತೆ ಬರೋದು ಅಂತ ನೋಡಿ ನಿಮಗೆ ನಾನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಫುಲ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಗೈಸ್, ನನಗೆ ಸಪೋರ್ಟ್ ಮಾಡಿ. ಮತ್ತು ನನ್ನನ್ನು ಎಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you so much and love you. ಯಾರಮ್ಮ ಇವಳು ಚೆಲುವೆ ಚೆಲುವೆ ಇವಳ ಕಣ್ಣ ಬೆತ್ತು, ರಂಪ ರಂಪಾರೋ ರಂಪ ರಂಪಾರೋ, ಇವಳ ಅಂದಕ್ಕೆ ಇಲ್ಲಿ ಸಾಟಿ ಇಲ್ಲ, ಇವಳೇ ಸ್ವಾತಿ ಮುತ್ತು. ನಮಗೆ ನಾವೇ ಚೆನ್ನಾಗಿದ್ದೀವಿ ಅಂತ ಅನ್ಕೋಬೇಕು, ಏನೂ ಮಾಡೋಕ್ಕಾಗಲ್ಲ. ತಿರ್ಗಾ ಇನ್ನೂ ಒಂದೇನೆಂದರೆ ಮ್ಯಾಕ್ಸಿಗೆ ಅಲ್ಲಿ ಬರ್ತಾ ಇದೆ, ಅದಕ್ಕಿಂತ ಅವನು ಎಲ್ಲೆಲ್ಲೆಲ್ಲ ಜಾಗ ಸಿಗತ್ತೋ ಅಲ್ಲೆಲ್ಲ ಕೆರಿತಾ ಇರ್ತಾನೆ. ಇವಾಗ ಜಸ್ಟ್ ನಿಮ್ಮ ಕಣ್ಮುಂದೆ, ಇಲ್ಲ ನಾನು ಸಾರಿ ನನ್ನ ಕಣ್ಮುಂದೆ ಅವನು ಏನು ಮಾಡ್ತಾ ಇದ್ದಾನೆ ಅಂತ ತೋರಿಸಿ ನೋಡಿ. ನೋಡಿ ಅದನ್ನು ಯಾವ ರೇಂಜಿಗೆ ತಿಂತಾ ಇದ್ದಾನೆ ಅಂದರೆ ನೋಡಿ, ಕ್ಯಾಮ್ರಾ ಇದ್ದರೆ ಇವನೂ ಮ್ಯೂಟ್ ಆಗ್ತಾನೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ ಗೈಸ್. ನೋಡಿ ಏನು ಮಾಡ್ತಾ ಇದ್ದೆ ನೀನಲ್ಲಿ, ಏನೋ ಮಾಡ್ತಾ ಇದ್ದೆ? ಹಾಂ, ಇವಾಗ ನೋಡಿ ಅದು ರೆಡಿ ಹೋಗ್ತಾನೆ. ಹಾಂ, ಇಷ್ಟೇ ಗೈಸ್ ಅವ್ನು ಮಾಡೋದು. ಏನಾದರೂ ಒಂಚೂರು ಜೋರಾಗಿ ರೇಗ್ಬಿಟ್ರೆ ಸಾಕು, ಹೋಗ್ಬಿಡ್ತಾನೆ, ತಿರ್ಗಾ ಹಿಂಗೆ ಬಂದ್ಬಿಡ್ತಾನೆ. ನಾನೆಲ್ಲಾದರೂ ಹೋಗ್ತಿದ್ದೀನಾ ಇಲ್ವಾ, ಇದು ಸುಮ್ಮನೆ ಹೇಳ್ತಿದ್ದಾಳಾ ಅಂತ ಟೆಸ್ಟ್ ಮಾಡೋದಕ್ಕೆ. ಏನು ಮಾಡೋದು ಇಂಥ ಟೈಮಲ್ಲಿ ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು. ಹ್ಞೂ ಅಪ್ಪ ಈಗ ಕಚ್ತೈತೆ ಕಣ. ಲೆಪ್ಟೋರ್ ಬಂದಿದ್ದಾರಂತೆ, ಹೋಗಿ ಇಸ್ಕೊಂಡು ಬರ್ತೀನಿ ಅವನ್ನೆಲ್ಲ ಬಿಟ್ಟು. ಹಾಂ, ಬಂದಿದ್ದಾರೆ, ಅಲ್ಲಿ ಇದ್ದಾರೆ ಗಾಯ್ಸ್. ಇಟ್ಕೊಂಡು ಹೋಗ್ತಿದ್ದೀನಿ. ಪಾಪ ಜೆಪ್ಟೋದವ್ರ ಪಾಡು ಬೇಜಾರಾಗುತ್ತೆ ಅವರು ನಾನು ನೆನೆಸ್ಕೊಂಡ್ರೆ. ಯಾಕಂದರೆ ಪಾಪ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಲ್ಲ, ತುಂಬ ಕಷ್ಟಪಡ್ತಾ ಇರ್ತಾರೆ ಜೀವನದಲ್ಲಿ ಎಲ್ಲರೂ ಅಷ್ಟೇ. ನಾವು ದಿನಕ್ಕೆ ಏನಂತ ಅಂದರೆ ಅಲ್ಲಿ ಮ್ಯಾಕ್ಸ್ ಕಾಯ್ತಾ ಇದ್ದಾನೆ. ಏನು ಹೇಳಕ್ಕೆ ಬಂದೆ ಅಂತಂದರೆ, ನಾವು ತಿಂಗಳೆಲ್ಲ ದುಡ್ದು ಒಂದು ದಿನದ ಪೇಮೆಂಟ್ಗೋಸ್ಕರ ಕಷ್ಟಪಡ್ತಿರ್ತೀವಿ. ಆದರೆ ಇವರು ಒಂದು ದಿನದ ಪೇಮೆಂಟ್ಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರಲ್ಲ. ಹ್ಯಾಟ್ಸ್ ಆಫ್ ಎಲ್ಲ ಡೆಲಿವರಿ ಪರ್ಸ್ಕನ್ ಪರ್ಸನ್ಸ್ಗೂ ಕೂಡ. ತೆಗಿತೀಯ ನೀನೇ ಮ್ಯಾಕ್ಸ್? ಹಾಂ, ತೆಗಿ, ನೀನೇ ತೆಗಿ, ತೆಗಿಯೋ, ಏಯ್ ತೆಗಿಯೋ, ತೆಗಿ.
ಎಲ್ಲ ಅರ್ಥ ಆಗತ್ತೆ ನನ್ನ ಮಗನಿಗೆ, ಏನೂ ಅರ್ಥ ಆಗದಿರೋ ಥರ ನಾಟಕ ಮಾಡೋದಷ್ಟೇ. ಏನೇನು ಬಂದಿದೆ ಅಂದರೆ, ಇದೇನೋ ನಾನು ಆರ್ಡ್ರ್ ಮಾಡಿರಲಿಲ್ಲ, ಮೇ ಬಿ ಇದು ಅವರೇ ನನಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ತಿರ್ಗಾ ಇದೂ ಅಷ್ಟೇ, what is this classics ಏನೋ ಗೊತ್ತಿಲ್ಲ, ನೋಡೋಣ ಓಪನ್ ಮಾಡಿ ಆಮೇಲೆ ಏನಿರ್ಬೋದು. ಓ ಬುಕ್ ಸ್ಟೂಡೆಂಟ್ ನಾನು ಐ ತಿರ್ಗಾ ಇದೊಂದು ಆರ್ಡ್ರ್ ಮಾಡಿದೆ ನನಗೆ ತಿನ್ನೋಕ್ಕೆ. ತಿರ್ಗಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಮಸಾಲ ಚೆನ್ನಾಗಿರುತ್ತೆ ಅಂತ ಇದೊಂದು ಆರ್ಡ್ರ್ ಮಾಡಿದ್ದೀನಿ. ತಿರ್ಗಾ ಮ್ಯಾಕ್ಸಿಗೆ ಮೊಸರು, ಇದೆಲ್ಲ ನಮಗೆ ಇದೇನೋ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಇದೊಂದು. ತಿರ್ಗಾ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ದೆ. ಅದಾದಮೇಲೆ ಇದು, ಓ ಇದು ತುಂಬ ದೊಡ್ಡದು ಬಂದಿದೆ ಕಾರ್ನ್ಫ್ಲವರು, ಚಿಕ್ಕದು ಬರುತ್ತೆ ಅಂದ್ಕೊಂಡೆ. ತಿರ್ಗಾ ಇದು ಒಂದು, then ಎರಡು ಪನ್ನೀರ್ ಪನ್ನೀರ್ ಮಸಾಲ ಟ್ರೈ ಮಾಡೋದಕ್ಕೆ ಒಂದು ಮಾಜಾ. ಇಷ್ಟೇ ಗಾಯ್ಸ್ ನಾನು ಆರ್ಡ್ರ್ ಮಾಡಿದ್ದಿದ್ದು. ತಿರ್ಗಾ ಇದೇನು ಬಂದಿದೆ ಅಂತ ಓಪನ್ ಮಾಡಿ ನೋಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿಂದ ಒಂದು ಬುಕ್ ಇತ್ತಲ್ಲ, ಅದನ್ನು ಇವ್ರು ತಗೊಂಡೋಗಿ ಯಾವ ರೇಂಜಿಗೆ ಅಲ್ಲಿ ಇಟ್ಕೊಂಡು ಪರ್ಕೆ ಹತ್ರ ತಿಂತಾ ಇದ್ದಾರೆ ಅಂದರೆ ಅಂದರೆ ನೋಡಿ ಯಮ್ಮ ಕಾಣಿಸ್ತಿಲ್ಲ ಅನ್ಸುತ್ತೇನೋ ನೋಡಿ. ಯಾವ ಜಾಗನೂ ಬಿಡಲ್ಲ ಗೈಸ್, ಯಾವ ಜಾಗನೂ ಬಿಡಲ್ಲ. ಎಲ್ಲಂದ್ರಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡ್ತಾನೇ ಇರ್ಬೇಕು ಇವನು, ಅಲ್ವೇನಾ? ಹಾಂ ನೋಡಿ, ಬೈದಿದ ತಕ್ಷಣ ಒಳಗಡೆ ಹೋಗೋದು, ಅಲ್ಲಿ ಮಲ್ಕೊಳ್ಳೋದು ಅಷ್ಟೇ ಒಂದು ಕೆಲಸ. ಬನ್ನಿ ಗಾಯ್ಸ್, ಇವಾಗ ಏನೆಲ್ಲ ಮಾಡ್ತೀನಿ ನನ್ನ ತೋರಿಸ್ತೀನಿ ಅಷ್ಟೇ. ಅಷ್ಟೇ ಅಲ್ಲ, ಇನ್ನೂ ಇದೆ. ಟೋ ಕೆಫೆ ಅಂತೆ, ಸೆಪ್ಟೋ ಕೆಫೆಯಿಂದ ಒಂದು ಕಾಫಿ ಕಳಿಸಿದ್ದಾರೆ ಅನಿಸುತ್ತೆ. ಚೆನ್ನಾಗಿದೆ, ಸ್ವಲ್ಪ ಎಲ್ಲ ಲೀಕ್ ಆಗಿದೆ, ಬಟ್ ತರಬೇಕಾದ್ರೆ ಆಗಿರುತ್ತೆ. ಕುಡ್ದು ಹೇಳ್ತೀನಿ ಕಾಫಿ ಜೆಪ್ಟೋ ಕೆಫೆ ಹೇಗಿದೆ ಅಂತ. ಇಷ್ಟ ಆದರೆ, ನನಗಿಷ್ಟ ಆದರೆ ನಿಮಗೂ ರೆಫರ್ ಮಾಡ್ತೀವಿ, ನೀವು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿ ಕುಡಿಬೋದು. ಟ್ರೈ ಮಾಡೋಣ. ಕೋಲ್ಡ್ ಕಾಫಿ ಗಾಯ್ಸ್, ಚೆನ್ನಾಗಿದೆ. ನಾನು ಕಾಫಿ ಲವರ್ ಅಲ್ಲ, ಟೀ ಲವರು, ಆದರೂ ಇಷ್ಟ ಆಯಿತು ನನಗೆ. ಇದ್ರೊಳಗಡೆ ಎಲ್ಲ ನಟ್ಸ್ ಎಲ್ಲ ಇದೆ, ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ತಿರ್ಗಾ ಪನ್ನೀರ್ ಮಸಾಲಾಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡ್ಮೇಲೆ ವೀಡಿಯೋ ತೋರಿಸ್ತೀನಿ. ಇದು ಲಾಂಗ್ ಆಗ್ಬೋದು, ಬಟ್ ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ನಂಗೆ ಗೊತ್ತು ಗಾಯ್ಸ್. ನಮ್ಮ ಸ್ಮಾಲ್ ಕಿಚನ್, ಅಡುಗೆ ಮನೆ. ನಮ್ಮಮ್ಮ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಓಕೆ, ಮ್ಯಾಕ್ಸು ಇಲ್ಲಿದ್ದಾನೆ. ಅವನಿಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ನಿದ್ದೆ ಮಾಡಬೇಕು ಅಷ್ಟೇ.
ತಿರ್ಗಾ ಗಾಯ್ಸ್, ಇವಾಗ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ಟಕ ಟಕ ಅಂತ ತೋರಿಸ್ತೀನಿ, ನೀವು ಟಕ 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 ಅಂತ ನೋಡಿ, ಓಕೆನಾ? ಏನು ಗೊತ್ತಾ ಗಾಯ್ಸ್, ಫಸ್ಟು ಪನ್ನೀರ್ನ ನೀಟಾಗೆ ಕಟ್ ಮಾಡ್ಕೋಬೇಕು. ನಾನಂತೂ ನಂದಿನಿ ಇದು ತಗೊಂಡಿದ್ದೀನಿ, ನಂದಿನಿದು ತರಿಸಿದ್ದೀನಿ. ನಿಮಗೆ ಯಾವುದು ಪನ್ನೀರ್ ಇಷ್ಟನೋ ಅದನ್ನು ತರಿಸ್ಕೋಬೋದು. ಫಸ್ಟು ಕನ್ ಪನ್ನೀರ್ನ ನೀಟಾಗೆ ಚಾಪ್ಸ್ ಮಾಡ್ಕೋಬೇಕು. ಪನ್ನೀರ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಪ್ಲೇಟಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡ್ತೀನಿ. ಇಟ್ಬಿಟ್ಟು ಅದಾದಮೇಲೆ ನಾನು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾನು ಎಣ್ಣೆಗೆ ಬಿಡ್ತೀನಿ. ಅಂತಂದರೆ ಅವಾಗ ಸ್ವಲ್ಪ ಕ್ರಿಪ್ಸ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಒಂದು ನನ್ನ ನಂಬಿಕೆ. ನೋಡೋಣ, ಇದನ್ನು ಫ್ರಿಜ್ಜಿನಲ್ಲಿ ಇಟ್ಟು ನೆಕ್ಸ್ಟು ಏನೇನಂತ ಹೇಳ್ತೀನಿ. ಮಾಡ್ತಿದ್ರೆ ಮ್ಯಾಕ್ಸ್ ಇಲ್ಲೇ ಮಲ್ಕೊಂಡಿದ್ದಾನೆ, ನನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ನಾನು ಲೆಮೆನ್ನು ಮತ್ತು ರಸ್ಕು ಆರ್ಡರ್ ಮಾಡೋದನ್ನ ಮರ್ತೋಗಿದ್ದೆ, ಅದನ್ನು ಹೋಗಿ ತರ್ತೀನಿ. ಮೊದಲೇದು ಹೇಳಬೇಕಂತ ಅಂದರೆ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಸ್ವಲ್ಪ ಹೊತ್ತಾಗ್ತೀನಿ. ಫಸ್ಟು ಖಾರದ ಪುಡಿ ಹಾಕೋಬೇಕು, ಅದಾದಮೇಲೆ ಅರ್ಶಿನದ ಪುಡಿ, ಅದಾದಮೇಲೆ ಪೆಪ್ಪರ್ ಪೌಡರ್, ಎಲ್ಲ ನೋಡಿಕೊಂಡು ಎಷ್ಟು ರುಚಿ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು, ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಹಾಕೊಂಡಾದಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದನ್ನು ಸ್ವಲ್ಪ ಹಾಕ್ಕೊಂಡು ಮತ್ತು ಲೆಮನ್ ಲೆಮನ್ನ ನೀಟಾಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಬೇಕಾದರೂ ಹಾಕೋಬೋದು, ನಾನು ನೋಡ್ತೀನಿ ರುಚಿ ಹೇಗಿರುತ್ತೆ ಅಂತ, ಅದ್ರ ಬೇಸಸ್ ಮೇಲೆ ಹಾಕೋತೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು, ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೀಟಾಗೆ. ಇದನ್ನು ತೆಗ್ದು ಸೈಡಿಗೆ ಇಟ್ಕೊಳ್ತೀನಿ. ಅದಾದಮೇಲೆ ಒಂದು ಬೌಲಿಗೆ ಎಷ್ಟು ಸ್ಪೂನ್ ಬೇಕಾಗುತ್ತೆ ಅಂತಂದರೆ ನನ್ನ ಪ್ರಕಾರ ಒಂದು two to three spoons mix ಮಾಡ್ಕೋತೀನಿ. ಒಂದು ಟೂ ಸ್ಪೂನ್ಸ್ ಆಫ್ ಕಾರ್ನ್ಫ್ಲವರ್ ಹಿಟ್ಟನ್ನ ನಾರ್ಮಲ್ ಪ್ಲೇನ್ ವಾಟ್ರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟು ವಾಟರ್ನ ಕನ್ಸಿಡರೇಟ್ ಮಾಡಿಕೊಂಡು ಅದ್ರ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಎಲ್ಲಿ ಗಟ್ಟಿ ಗಟ್ಟಿ ಥರ ಎಲ್ಲ ಬರಬಾರ್ದು, ನೀಟಾಗಿ ಕಾರ್ನ್ಫ್ಲವರ್ನ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಂ, ಟೆನ್ ರುಪೀಸ್ ರಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ಟಕ್ ಅಂತ ತರ್ತೀನಿ. ಟಕ್, ಎಸ್ ತಂದೆ. ಆಲ್ಮೋಸ್ಟ್ ಪೌಡರ್ ಆಗಿದೆ. ಎಲ್ಲ ನೀಟಾಗಿ ಈ ರೇಂಜಿಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ಐಟಮ್ಸ್ ಬೇಕಾಗಿದೆ. ಅದಾದಮೇಲೆ ಎಣ್ಣೆ ಎಣ್ಣೆ ಆಲ್ರೆಡಿ ನಾನು ಇಟ್ಟಿದ್ದೀನಿ ಒಲೆ ಮೇಲೆ. ಇವಾಗ ಇದನ್ನು ಹೇಗೆಲ್ಲ ಮಾಡೋದು ಅಂತ ಹೇಳ್ತೀನಿ. ಇದನ್ನು ಜಸ್ಟ್ ಏನಿಲ್ಲ, ಪನ್ನೀರ್ನೆಲ್ಲ ನೀಟಾಗೆ ಇದನ್ನು ಥರ ಫಿಕ್ಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಾಗಿದೆ. ಇದನ್ನು ನಾವು ನೀಟಾಗೆ ಎರಡೂ ಸೈಡು ಸೋಕ್ ಮಾಡಿ ಹೇಳ್ತೀನಿ. ಇದನ್ನು ಸೋಕ್ ಮಾಡ್ಕೊಂಡು ತರ್ತೀನಿ, ವೆಯ್ಟ್ ಮಾಡಿ guys. Love you guys, love you, love you. ನೀನು ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ. ಇದಾದಮೇಲೆ ಇದನ್ನು ಹೇಗೆ ಮಾಡೋದ ಅಂತ ಹೇಳ್ತೀನಿ. ಹ್ಯಾಂಡ್ಸಲ್ಲೇ ಮಾಡ್ತೀನಿ, ಯಾಕಂತಂದರೆ ಇದರಲ್ಲಿ ಕಂಫರ್ಟಬಲ್ ಇರಲ್ಲ. ಟ್ರೈ ಮಾಡೋಣ. ಒಂದು ಸ್ಪೂನ್ ಎತ್ಕೊಂಡು, ಇದೇ ಸ್ಪೂನಲ್ಲಿ ಎತ್ಕೊಂಡು ಹಿಂಗೆ ಎತ್ಕೊಂಡು ಇದನ್ನು ಇದರೊಳಗಡೆ ಡಿಪ್ ಮಾಡಿ, ಅದಾದಮೇಲೆ ಇದನ್ನು ಇದ್ರ ಮೇಲ್ಗಡೆ ನೀಟಾಗಿ ಸ್ಕ್ರೋಸ್ ಮಾಡಿ ಎಣ್ಣೆಲಿ ಬಿಡೋದು. ಎಣ್ಣೆಲಿ ಕಾಯಕ್ಕಿಟ್ಟಿದ್ದೀನಿ. ಇದೇ ಥರ ಇದನ್ನೆಲ್ಲ ಮಾಡಿ ಒಂದು ಸಪ್ರೇಟಾಗಿ ಇಟ್ಕೊಂಡು ಅದಾದಮೇಲೆ ಡೈರೆಕ್ಟಾಗಿ ಎಣ್ಣೆ ಒಳಗಡೆ ಬಿಟ್ಟರೆ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿ ಬರುತ್ತೆ. ಗಾಯ್ಸ್, ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದು ನಾನು ಮಾಡಿರೋದು ಪನ್ನೀರು. ಇದೇನಂತ ಇದೆರಡು ಹೆಸರು ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಲೈಕ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದಿದ್ದು. ಇವಾಗ ಆಲ್ಮೋಸ್ಟ್ ಎಣ್ಣೆ ಕಾದ್ದೆ, ಕಮ್ಮಿ ಉರಿಲಿ ಒಂದು ಸ್ವಲ್ಪ ಹಾಕಿ ನೋಡ್ತೀನಿ. ಹಿಂಗೆ ಚಟಪಟ ಚಟಪಟ ಅಂತ ಅಂತ ಇದೆ, ಅದಕ್ಕೋಸ್ಕರ ಇದನ್ನೆರಡೂ ಹಾಕ್ತೀನಿ. ಇದೆಷ್ಟನ್ನು ಹಾಕಿ ನೋಡೋಣ ಯಾವ ಥರ ಟೇಸ್ಟ್ ಬಂದಿದೆ ಅಂತ ನೋಡೋಣ. ಸ್ವಲ್ಪ ಸ್ವಲ್ಪನೇ ಹಾಕಿ ಹೆಂಗೆ ಟೇಸ್ಟ್ ಬಂದಿದೆ ಅಂತ ನಮ್ಮ ಅಜ್ಜಿ ಮುಖಾಂತರ ಹೇಳ್ತೀನಿ. ನಮ್ಮ ಅಜ್ಜಿ ಜಸ್ಟ್ ಕಾಲ್ ಮಾಡಿತ್ತು, ಏನೇ ಮಾಡಿದ್ಯಾ, ಏನೋ ಆರ್ಡ್ರ್ ಮಾಡಿಸ್ಕೊಂಡು ಬುಕ್ ಮಾಡಿಬಿಟ್ಟಿದ್ದೆ, ಏನು ಮಾಡ್ತಾ ಇದೆಯಾ ಅಂತ ಕೇಳಿದ್ರು. ಅದನ್ನೇ ಹೇಳಿದ್ದೀನಿ, ಅಜ್ಜಿ ಸ್ಪೆಷಲ್ ವ್ಲಾಗ್ ಅಂತ. ಅವೆಲ್ಲ ಏನೋ ನಂಗೆ ಗೊತ್ತಾಗಲ್ಲ, ತಗೊಂಡ್ ಬಾ ಟೇಸ್ಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ತಗೊಂಡೋಗಿ ಕೊಡ್ತೀನಿ, ಹೆಂಗಿರುತ್ತೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ನಮ್ಮ ಅಜ್ಜಿ ಅಷ್ಟೊಂದು ರಿಯಾಕ್ಟ್ ಏನು ಮಾಡಲ್ಲ, ನೋಡೋಣ ಏನಾಗುತ್ತೆ ಅಂತ. ಫೈನಲಿ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಮ್ಯಾಕ್ಸ್ ಯಾರೋ ಬಂದ್ರಾ ಅಂತ ನೋಡ್ತಾ ಇದನ್ನು ಕಳ್ಳು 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 ಕಳ್ಳು, ನಿನಗೆ ಕೊಡೋಂಗಿಲ್ಲ ಮಗನೇ, ಕೊಡೋಂಗಿಲ್ಲ. ಇಷ್ಟು ಇದು ನಾನು ಮಾಡಿರೋದು, ಇದು ಆನ್ಲೈನ್ದು. ಎರಡು ತೋರಿಸ್ತೀನಿ, ಎಲ್ಲ ನಾನೇ ಮಾಡಿದ್ದು ಅಜ್ಜಿ ಅಂತ ಹೇಳ್ತೀನಿ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ, ಬನ್ನಿ ಹೋಗೋಣ, let's go. Max, ನೀನು ಬರ್ತೀಯ ಅಜ್ಜಿ ಮನೆಗೆ? ಬಾ ಬಾ. ನಮ್ಮ ಅಜ್ಜಿ ಮನೆ ಹೊಸ ರೂಮು ಬೀಗ ಹಾಕ್ಬಿಟ್ಟಿದ್ದಾನೆ. ಅಕ್ಷಯ್, ಬಾರಲ್ಲ, ಏನು ಮಾಡ್ತಾ ಇದೀಯಾ? ಕ್ಯಾಮ್ರಾದ ನೋಡಿದ್ರೆ ಮುಚ್ಕೊತಾನೆ.
ನಿನ್ನ ವಿಡಿಯೋ ಎಲ್ಲ ಮಾಡಬೇಡ.
ಇದು ನಮ್ಮ ಅಜ್ಜಿ ಮನೆದು ತೋಟ ಥರ ಇತ್ತು, ಇವಾಗ ಮನೆ ಕಟ್ಟಿದ್ದಾರೆ. ಕಾರ್ ಪಾರ್ಕಿಂಗ್, ನನ್ನ ತಮ್ಮನ ಸೈಕಲ್ ರೂಮ್ ಇದು, ಆಫೀಸ್ ರೂಮ್ ನಮ್ಮ ಅಮ್ಮಂದು. ಅವ್ನ ಗಿಟಾರ್ ಎಲ್ಲ ಇಟ್ಕೊಂಡಿದ್ದಾನೆ. ಟೇಸ್ಟ್ ಫಸ್ಟ್ ಇವನಿಗೆ ಕೊಡ್ಲಾ, ನಮ್ಮ ಅಜ್ಜಿಗೆ ಕೊಡ್ಲಾ? ಏಯ್ ಏ ನಾನು ಮಾಡಿದ್ದೀನಿ ಬಾರೋ, ಯಾಕೋ? ಏಯ್ ಬಾರಲ್ಲ ಅಜ್ಜಿ, ಆ ಮನೆಗೆ ಬಾರೋ. ಏಯ್ ಆ ಮನೆಗೆ ಬಾರೋ, ಬಾರೋ ಅಕ್ಷಯ್. ಆ ಬೆಣ್ಣಿ ಇವು ಬೆಣ್ಣಿ ಏನು ಮಾಡ್ತಾ ಇದ್ದೀರಾ ಅಜ್ಜಿ?
ಏಯ್
ಹಾಲು ಕುಡಿತಾ ಇದ್ದೀರಾ? ತಗೋ ಅಜ್ಜಿ, ಕರೆಕ್ಟ್ ಟೈಮ್ಗೆ ಸ್ನ್ಯಾಕ್ಸ್ ತಂದಿದ್ದೀನಿ ನೋಡು. ಟನ್ ಟಡನ್
ಏಯ್ ನಮ್ಮನ್ನೆಲ್ಲ ಹಾಕ್ಬೇಡ ನೀನು, ಎತ್ತು ಮಗ ಗಿಡ್ಸಾಕ್ಬಿಡ್ತೀನಿ ನಿನಗೆ.
ಹಾಕ್ತೀನಿ. ಟೇಸ್ಟ್ ಮಾಡಜ್ಜಿ, ಟೇಸ್ಟ್ ಮಾಡಕ್ಕ.
ಇದೇನೇ ಇದು?
ಏಯ್ ಕಟ್ ಮಾಡಿ.
ಇದೇನೇ ಇದು?
ಏ ಟೇಸ್ಟ್ ಮಾಡಕ್ಕ,
ಇದೇನೇ ಇದು?
ಟೇಸ್ಟ್ ಮಾಡು, ಹೇಳು, ಟೇಸ್ಟ್ ಮಾಡಿ ನೀನೇ ಹೇಳು.
ಇದು ಚಿಕನ್.
ಚಿಕನ್ನು ಟೇಸ್ಟ್ ಮಾಡು. ಏನು ನೀನು ಟೇಸ್ಟ್ ಮಾಡಕ್ಕ?
ಚಿಕನ್ ಅಂತೀನಲ್ಲ
ಚಿಕನ್ ಅಲ್ಲ, ನಾನು ಇವತ್ತು ಮಂಗಳವಾರ ನಾನು ತಿಂತೀನ.
ನೀನು, ನನ್ನ ಅನ್ನ ಹಾಕ್ಬೇಡ ನೀನು.
ಏನಿರ್ಬೋದು ಹೇಳು? ಪನ್ನೀರ್ ತಿನ್ನಲ್ಲ ಅಂತ ಇದೆ,
ಆ,
ಇದೆಂಗೈತೆ
ಇದೇನಿದು?
ತಿನ್ನು.
ಏನಿದು?
ಅದೇನಿದು ಇದೇನಿದು ಅಂತೆ
ಅದೇನು
ತಿನ್ನು. ಏನಂಗೆ ಹೆಂಗೈತೆ?
ಇದೇನು ಬ್ರೆಡ್ ಇಂದ ಅದವ?
ಹಾಂ,
ಬ್ರೆಡ್ಡು.
ಬ್ರೆಡ್ ಅಲ್ಲ ಅದು, ನಾನೇ ಮಾಡಿರೋದು ಅದೆಲ್ಲ.
ಹ್ಞೂ
ಚೆನ್ನಾಗಿ ಮಾಡಿದ್ದೀನಾ?
ಬಾ ಬರ್ತದೆ. ಇದೇನು ಚೆನ್ನಾಗಿ ಕಾಣ್ಬೋದು.
ತಗೊಳಕ್ಕ,
ಆಲೂಗೆಡ್ಡೆನೇ ಪ್ಲೇಟ್ ತಗೊಂಡು ಅಣ್ಣಂಗೆ ಕೊಡೋಣ.
ಚೆನ್ನಾಗಿ ಮಾಡಿದ್ದೀನಾ ಅಣ್ಣ? ಟೇಸ್ಟ್ ಮಾಡೋಣ, ನಾನೇ ಮಾಡಿರೋದು.
ಏನು ಮಾಡೋಣ ನೋಡ್ಬಾರ, ಚೆನ್ನಾಗಿದೆ. ಇದು ಆಲೂಗೆಡ್ಡೆ ಅಲ್ವೇನೆ? ಆಲೂಗೆಡ್ಡೆ ಬೇಯಿಸ್ಬಿಟ್ಟು
ಬೇಯಿಸಿರೋದಲ್ಲ ನನ್ನ ರೆಸಿಪಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡು. ಹ್ಞೂ, ಸಮೋಸ ಮಾಡೋದ್ನೆ. ನೀವು ವಿಡಿಯೋ ಎತ್ತಿದ್ರೆ ಚೆನ್ನಾಗಿ
ನೋಡಿ ಇವಾಗ ನಿಮಗೆ.
ಆಯ್ತು. ನಮ್ಮ ಅಜ್ಜಿನ ಮಾತ್ರ ತೋರಿಸ್ತೀನಿ.
ಹ್ಞೂ ನೋಡ್ಕೊ.
ಹೇಳಜ್ಜಿ, ಏನು ಹೆಂಗೈತಿ ಇದೆ? ಇದೇನು ಇದ್ರಲ್ಲಿ ಏನು ಕಮ್ಮಿ ಐತೆ, ಅದ್ರಲ್ಲಿ ಏನು ಕಮ್ಮಿ ಐತೆ?
ಎಲ್ಲಾದ್ರೂ ಚೆನ್ನಾಗೇ ಇದಾವ,
ಹ್ಞೂ
ಚೆನ್ನಾಗೇ ಇದೆಯಾ? ಇದು ಸಮೋಸ ಸಮೋಸ ಐಟ್ ಐಟ್ ಅದ್ರೊಳಗೆ ಏನೂ ಇಲ್ಲ.
ಅಯ್ಯೋ,
ಏನು ಬಜ್ಜಿ ಮನೆ ಇಕ್ಕಿದ್ದು ಇದ್ರೊಳಗೆ?
ಏನು
ಅದಂತ ಬೇಡ, ಇದ್ರ ಮನುಷ್ಯಕಣ. ಏಯ್
ಚೆನ್ನಾಗಿ ಮಾಡಿದ್ದೀನಾ?
ಗೈಸ್, ಇದು ಮಾಜಾ ಜ್ಯೂಸು, ಇದು ಫ್ರೆಂಚ್ ಫ್ರೈಸ್, ಇದೆಲ್ಲ ಆನ್ಲೈನಲ್ಲಿ ನಾನು ಆರ್ಡ್ರ್ ಮಾಡಿದ್ದು. ನಮ್ಮ ಅಜ್ಜಿಗೆ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿದ್ರು. ಮ್ಯಾಕ್ಸ್ ನೋಡಿ, ಅವನಿಗೂ ಹಾಕಿದ್ದೀನಿ ಊಟ ಎಲ್ಲ, ಬಟ್ ಅವನು ನಾನು ತಿಂತಿರೋದು ನೋಡಿ ಬೊಗಳ್ತಾನೆ ಇರ್ತಾನೆ ಯಾವಾಗ್ಲೂ. ಈ ವಿಡಿಯೋ ಅಷ್ಟೇ. ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ಮ್ಯಾಕ್ಸ್ ಜೊತೆಲಿ ಏನಾದರೂ ವೀಡಿಯೋ ಮಾಡಬೇಕು ಅಂತ ಅನಿಸಿದ್ರೆ ಅದನ್ನು ಕೂಡ ಖಂಡಿತ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ ಗೈಸ್.